ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಇಲ್ಲಿ ಇವರು ಗೋರಕ್ಷಕರಾಗಿದ್ರೆ ಈ ವಿಚಾರವಾಗಿ ಇಲ್ಲಿವರೆಗೂ ಪೊಲೀಸ್ಗೆ ಯಾವುದೇ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿರೋದಿಲ್ಲ. ಬದಲಾಗಿ ಇವ್ರನ್ನ ನಾವು ಇಂಟರ್ಸೆಪ್ಟ್ ಮಾಡಿದ್ದೀವಿ. ಮೇಲ್ನೋಟಕ್ಕೆ ಇದು ಕಸಾಯಿಖಾನೆಗೆ ಕಳಿಸುವಂಥದ್ದಲ್ಲ ಅಂತ ಹೇಳಿ ಅವರು ಬರೆದು ಕೊಟ್ಟಿರೋದ್ರಿಂದ ಆ ವಿಚಾರವಾಗಿ ಯಾವುದೂ ಕಂಪ್ಲೇಂಟ್ ಕೂಡ ದಾಖಲಾಗಿರೋದಿಲ್ಲ. ಮತ್ತೊಂದು ಒಂದು ಅಲಿಗೇಷನ್ ಇದೆ, ಇವರು ಈ ರೀತಿ ಗೋ ಸಾಗಣೆ ಮಾಡೋರ ಹತ್ರ ದುಡ್ಡು ವಸೂಲಿ ಮಾಡ್ತಾ ಇದ್ರು, ಆ ಬಗ್ಗೆ ಕ್ರಮ ತಗೊಳ್ಬೇಕು ಅನ್ನೋಂಥದ್ದು. ಆದ್ರೆ ಆ ಬಗ್ಗೆ ಕೂಡ ನಮಗೆ ಯಾವುದೇ ಕಂಪ್ಲೇಂಟ್ ಇರದೇ ಇರೋದ್ರಿಂದ ನಾವು ಸದ್ಯಕ್ಕೆ ಅವ್ರ ಮೇಲೆ ಎಫ್ I R ಅನ್ನ ಮಾಡಿರೋದಿಲ್ಲ. ಮೂರನೇ ವಿಚಾರ, ಇವರು ಅಕ್ರಮ ಗೋ ಸಾಗಣೆ ಇತ್ತು ಅಂತಾನೆ ನಾವು ಭಾವಿಸೋಣ ಮೇಲ್ನೋಟಕ್ಕೆ. ಆ ಸಂದರ್ಭದಲ್ಲಿ ಇವರು ಪೊಲೀಸರಿಗೆ ಮಾಹಿತಿಯನ್ನ ಕೊಡೋದ್ರ ಬದಲಾಗಿ ತಾವೇ ಒಬ್ಬರ ಮನೆಗೆ ನುಗ್ಗೋದು ಅಕ್ಷರಶಃ ಕಾನೂನು ಪ್ರಕಾರ ಅಪರಾಧ. ಹಾಗಾಗಿ ಯಾರು ಕೂಡ ಕಾನೂನನ್ನ ತಮ್ಮ ಕೈಗೆ ತೆಗೆದುಕೊಂಡು, ಯಾಕಂದ್ರೆ ಯಾವುದೇ ಕಾನೂನು ಕಾನೂನಲ್ಲಿ ಯಾರಿಗೂ ಕೂಡ ಅವಕಾಶ ಇಲ್ಲ ಬೇರೆಯವರ ಮನೆ ಒಳಗಡೆ ನುಗ್ಗಲಿಕ್ಕೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿರ್ತಕ್ಕಂಥ ಮನೆಗೆ ನುಗ್ಗಿರೋದು ಅಕ್ಷರಶಃ ಅಪರಾಧ. ಅದಕ್ಕಿಂತ ದೊಡ್ಡ ಅಪರಾಧ ಈ ರೀತಿ ಒಬ್ರು ಮನೆಗೆ ನುಗ್ಗಿದ್ದಾರೆ ಅಂತಂದ್ರೆ ಗ್ರಾಮಸ್ಥರು ಕೂಡ ಪೊಲೀಸರಿಗೆ ಹೇಳಬೇಕಾಗಿತ್ತು. ಅದನ್ನ ಹೇಳದೆ ತಾವೇ ಕಾನೂನಿಗೆ ಕೈ ತೆಗೆದುಕೊಂಡು ಅದನ್ನ ಅವ್ರನ್ನ ಮರಕ್ಕೆ ಕಟ್ಟಿ ಹಾಕಿ ಅವರಿಗೆ ಹಲ್ಲೆ ಮಾಡಿರೋದು ಅದಕ್ಕಿಂತ ದುರದೃಷ್ಟಕರ ಘಟನೆ ಮತ್ತೆ ಅಕ್ಷಮ್ಯ ಅಪರಾಧ. ಹಾಗಾಗಿ ಇವರು ನೊಂದವರು ನಮಗೆ ಕಂಪ್ಲೇಂಟ್ ಕೊಡದೇ ಇದ್ರೂ ಕೂಡ ನಾವೇ ಸ್ವಯಂ ಪ್ರೇರಿತ ದೂರನ್ನು ದಾಖಲು ಮಾಡಿಕೊಂಡು ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮವನ್ನ ತೆಗೆದುಕೊಂಡಿದ್ದೀವಿ. ಈ ಒಂದು ಘಟನೆಯಲ್ಲಿ ಕೆಲವೊಂದು ಏನು ಕಪೋಲಕಲ್ಪಿತ ವರದಿಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಿತ್ತರವಾಗ್ತಾ ಇದ್ದಾವೆ, ಅದು ಸಂಪೂರ್ಣ ತಪ್ಪು. ಪೊಲೀಸರು ಕಂಪ್ಲೇಂಟ್ ತಗೊಂಡಿಲ್ಲ ಅನ್ನುವಂಥದ್ದೇ ತಪ್ಪು. ಯಾಕಂದ್ರೆ ಕಂಪ್ಲೇಂಟ್ ಕೊಡಲ್ಲ ಅಂತ ಹೇಳಿ ಬರೆದಿರೋದನ್ನ ತಾವೆಲ್ಲರೂ ಕೂಡ ಈಗಾಗಲೇ ನೋಡಿದಿರಿ. ಇದ್ರ ಬಗ್ಗೆ ತಾವು ಸಮಾಜದಲ್ಲಿ ನಿಜವಾದ ಸುದ್ದಿ ಏನಿದೆ ಅದನ್ನ ಬಿತ್ತರಿಸಬೇಕು ಅಂತ ತಮ್ಮ ಮೂಲಕ ನಾವು ಕೇಳ್ಕೊಳ್ತೇವೆ.
ಸರ್, ಈಗ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್.
ಇವ್ರ ಮೇಲೆ ಕಂಪ್ಲೇಂಟ್ ಆಗಿದೆ.
ಮನೆಯಲ್ಲಿ ಏನು ಎಂಟ್ರಿ ಆಗಿತ್ತು ಅದು ಅದರ ಬಗ್ಗೆ ಒಂದು ಕಂಪ್ಲೇಂಟ್ ಆಗಿದೆ. ನಾನು ಈಗಾಗಲೇ ಹೇಳಿದಾಗೆ ಅದು ಕೂಡ ಕಾನೂನು ಪ್ರಕಾರ ಅಪರಾಧ, ಎಫ್ I R ಆಗಿದೆ, ಅದು ಬೇಲೇಬಲ್ ಅಫೆನ್ಸ್ ಇದೆ. ಸೊ ಹಾಗಾಗಿ ಹಾ ಮತ್ತೆ ಇನ್ನೊಂದು ನಾನು ತುಂಬಾ ನಾಲ್ಕು ಜನರ ಮೇಲೆ ಕೊಟ್ಟಿದ್ದಾರೆ, ಸಾರಿ ಒಬ್ಬನ ಹೆಸರು ಕೊಟ್ಟಿದ್ದಾರೆ ಮತ್ತೆ ಇತರರು ಅಂತ ಕೊಟ್ಟಿದ್ದಾರೆ.
ಎಷ್ಟು ಜನ?
ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಏನಂತಂದ್ರೆ, ಈ ಐದು ಜನ ರಾಮಸೇನೆ ಕಾರ್ಯಕರ್ತರಲ್ಲಿ ಒಬ್ಬನು ರೌಡಿ ಶೀಟರ್ ಇದ್ದಾನೆ, ಮಹಾವೀರ್ ಸೋಲಾಪುರೆ ಅಂತ ಹೇಳಿ. ಇವನ್ ಮೇಲೆ ನಾವು ಕಾನೂನು ಪ್ರಕಾರವಾಗಿ ಈ ತಾಲೂಕು ದಂಡಾಧಿಕಾರಿಗಳ ಹತ್ರ ಎಕ್ಸ್ಟರ್ನ್ಮೆಂಟ್ ಪ್ರಪೋಸಲ್ ಕಳಿಸಿ, ತದನಂತರ ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಇಂದ ಒಂದು ಗಡಿಪಾರಿನ ಆದೇಶ ಮಾಡಿ, ಇವನ್ನ ನಮ್ಮ ಪೊಲೀಸರು ಸ್ವತಃ ಅವನು ಹೇಳಿರ್ತಕ್ಕಂಥ ಎಲ್ಲಿ ಗಡಿಪಾರು ಮಾಡಲಿಕ್ಕೆ ಆದೇಶ ಮಾಡಿರ್ತಕ್ಕಂಥ ಕಲಬುರಗಿ ಜಿಲ್ಲೆಗೆ ನಮ್ಮ ಪೊಲೀಸರು ಬಿಟ್ಟು ಬಂದಿದ್ರು. ಮತ್ತೆ ಅಲ್ಲಿ ಪೊಲೀಸರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ರು. ಒಬ್ಬ ಗಡಿಪಾರ ಆದಂತ ರೌಡಿ ಶೀಟರ್ಗೆ ಇಲ್ಲಿ ಏನ್ ಕೆಲಸ? ಗಡಿಪಾರ ಆದ ಆದೇಶವನ್ನ ಕಾನೂನನ್ನ ಧಿಕ್ಕರಿಸಿ ಅವನು ಇಲ್ಲಿ ಬರಬೇಕಾದಂತ ಅವಶ್ಯಕತೆ ಏನಿತ್ತು? ಈಗ ಕೆಲವೊಂದು ಈ ಈ ರೀತಿ ರೌಡಿ ಶೀಟರ್ ಜನ ಮತ್ತೆ ಸಮಾಜಕ್ಕೆ ಕಂಟಕವಾಗಿರ್ತಕ್ಕಂಥ ಜನರು ಇಲ್ಲಿ ಯಾವುದೋ ಒಂದು ಸಂಘಟನೆ ಹೆಸರನ್ನ ಹೇಳ್ಕೊಂಡು ಅವರು ತಮ್ಮ ಸಪೋರ್ಟಿಗೆ ಬರಲಿ ಅಂತ ಹೇಳ್ಬಿಟ್ಟು ಏನು ಬೇಕಾದರೂ ಕತೆ ಕಟ್ಟಬಹುದು. ನಾನು ಅದಕ್ಕೆ ಇಲ್ಲಿ ಕೇಳೋದು, ಯಾರಾದರೂ ಒಬ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಕಂಪ್ಲೇಂಟ್ ಅನ್ನ ಪೊಲೀಸರು ರಿಜಿಸ್ಟರ್ ಮಾಡಿಲ್ಲ ಅಂತ ಹೇಳ್ತಾರಲ್ಲ, ನಮ್ಮ ಹತ್ರ ರಿಟರ್ನ್ ಕಾಪಿಯನ್ನ ನಿಮಗೆ ಅದಕ್ಕೆ ಶೇರ್ ಮಾಡಿರೋದು. ಈಗ ಅದೇ ರೀತಿ ಅವ್ರು ಕಂಪ್ಲೇಂಟ್ ಕೊಟ್ಟಿರೋ ಕಾಪಿನ ನಾವು ತಗೊಂಡಿಲ್ಲ ಅಂತ ತೋರಿಸ್ಲಿ, ಅವರು ಕಾಪಿ ಇರ್ಬೇಕಲ್ವ ಅವ್ರ ಹತ್ರ, ನಾವು ರಿಜಿಸ್ಟರ್ ರೆಫ್ಯೂಸ್ ಮಾಡಿದೀವಿ ಅಂತ ಹೇಳಿ. ಮತ್ತೊಂದು, ನಮ್ಮ ಹತ್ರ C C T V footage ಕೂಡ ಇದೆ. ಪ್ರತಿಯೊಂದು ಪೊಲೀಸ್ ಠಾಣೆಯಲ್ಲಿ ಮಾನ್ಯ ನ್ಯಾಯಾಲಯಗಳ ಆದೇಶದ ಮೇರೆಗೆ ನಾಲ್ಕು ಸಿ ಸಿ ಟಿವಿಯನ್ನ ಹಾಕಿದೀವಿ. ಒಂದು ಪೊಲೀಸ್ ಸ್ಟೇಷನ್ ಎಂಟ್ರೆನ್ಸ್ ಇರುತ್ತೆ, ಇನ್ನೊಂದು ಎಸ್ ಎಚ್ ಒ ಟೇಬಲ್ಗೆ ಇರುತ್ತೆ, ಮತ್ತೊಂದು ಮತ್ತೆರಡು ನಮ್ಮ ಈ ಎರಡು ಸೆಲ್ಗಳಿರ್ತವೆ ಅದ್ರದ್ದು ಇರುತ್ತೆ. ಇದರಲ್ಲಿ ಕೂಡ ನಾವು ಪರಿಶೀಲನೆ ಮಾಡಿದ್ದೀವಿ. ಇವರು ಕಂಪ್ಲೇಂಟ್ ಅನ್ನ ಯಾವುದು ಕೊಟ್ಟಿಲ್ಲ. ಆಮೇಲೆ ಇವರು ಕೊಟ್ಟಿಲ್ಲ ಅಂತ ಆದ್ರೆ ನಮ್ಮ ಪೊಲೀಸ್ ಇದರಲ್ಲೇ ವ್ಯವಸ್ಥೆ ಇದೆ. ಡಿ ಎಸ್ ಪಿ ಇದ್ದಾರೆ, ಅಡಿಷನಲ್ ಎಸ್ ಪಿ ಇದ್ದಾರೆ, ಎಸ್ ಪಿ ಇದ್ದಾರೆ. ಆಮೇಲೆ ಇಂಥ ಪ್ರಕರಣಗಳನ್ನ ನಾವು ಯಾವಾಗಲೂ ಕೂಡ, ಯಾಕಂದ್ರೆ ಇವು ಸೂಕ್ಷ್ಮವಾದ ಪ್ರಕರಣಗಳು, ಸಂಘಟನೆದಾಗಿರ್ಬೋದು, ಈ ಅಕ್ರಮ ಗೋ ಸಾಗಾಣಿಕೆ ಪ್ರಕರಣಗಳಾಗಿರ್ಬೋದು, ಮತ್ತೆ ಗೋ ಸಂರಕ್ಷಣಾ ಕಾಯ್ದೆ ಇರ್ಬೋದು, ಇವೆಲ್ಲ ಕೂಡ ನಾವು ಸಮಾಜದಲ್ಲಿ ಕೆಲವು ಸಂದರ್ಭದಲ್ಲಿ ಹಿಂದೆ ಆಗಿರ್ತಕ್ಕಂಥ ಘಟನೆ ನೋಡಿಕೊಂಡು ತುಂಬಾ ಸೂಕ್ಷ್ಮವಾಗಿ ನಾವು ಅವಲೋಕನ ಅವಲೋಕನ ಮಾಡಿ ನಾವು ಸ್ಪಂದಿಸ್ತೀವಿ. ಈ ಒಂದು ಪ್ರಕರಣದಲ್ಲಿ ನಮಗೆ ಒಂದೇ ಒಂದು ಪೇಪರ್ ಕೂಡ ಅವ್ರು ಕೊಟ್ಟಿಲ್ಲ ಕಂಪ್ಲೇಂಟ್ ಇದೆ ಅಂತ ಹೇಳಿ. ಅದ್ರ ಬದಲಾಗಿ ಇಲ್ಲ ಅಂತ ಕೊಟ್ಟಿರೋದನ್ನ ನಾವು ರಿಟರ್ನ್ ನಮಗೆ ತಾವು ನಮಗೆ ತಮಗೆ ನಾನು ಶೇರ್ ಮಾಡಿದ್ದೀನಿ. ಸೊ ನಾವು ರಿಟರ್ನ್ ಶೇರ್ ಮಾಡಿದ್ದನ್ನ ನೀವು ನಂಬಬೇಕು, ಯಾಕಂದ್ರೆ ಅವರೇ ಕೊಟ್ಟಿರೋದು. ಅವ್ರು ಹೇಳಿ ನಾವು ಕೊಟ್ಟಿಲ್ಲ ಅಂತ ಹೇಳಿ, ಆಮೇಲೆ ಅವ್ರು ಕೊಟ್ಟಿದ್ರೋ ಇಲ್ಲೋ ನಮಗೆ ಕಂಪ್ಲೇಂಟ್ ಕೊಟ್ಟಿರೋದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋಣ. ಆದ್ರೆ ಒಬ್ಬ ರೌಡಿ ಶೀಟರ್ ಗಡಿಪಾರಾದಂತ ವ್ಯಕ್ತಿಯ ಮಾತನ್ನ ಇಲ್ಲಿ ತಾವುಗಳು ನಂಬಬೇಕಾದ ಅವಶ್ಯಕತೆ ಇಲ್ಲ. ಅವನು ಗಡಿಪಾರ ಆಗಿದ್ದು ಅಲ್ಲಿರ್ತಕ್ಕಂಥ ಆ ಸಂಘಟನೆ ಎಲ್ಲರಿಗೂ ಗೊತ್ತಿದೆ. ಆ ವ್ಯಕ್ತಿ ಯಾಕೆ ಬಂದ ಅನ್ನೋದನ್ನ ಸಮಾಜದವರು, ಆ ಸಂಘಟನೆಯವರು ತಾವುಗಳು ಪ್ರಶ್ನಿಸಬೇಕು.
ಸರ್, ಈ ಪ್ರಕರಣ ಇಲ್ಲಿಗೆ ಮುಗಿತಾದ್ರು.
ಇವ್ರಿಗೆಲ್ಲರಿಗೂ ಕೂಡ ಇವರು ಮಿಸ್ಗೈಡ್ ಮಾಡಿದ್ದಾರೆ. ಒಬ್ಬ ಗಡಿಪಾರಾದ ವ್ಯಕ್ತಿ ಯಾಕೆ ಬಂದ ಅಂತ ಅನ್ನುವಂಥದ್ದು ಫಸ್ಟ್ ನಾವು ಕೇಳಬೇಕಾದಂತ ಪ್ರಶ್ನೆ. ಅದಕ್ಕೆ ಅವರು ಆನ್ಸರ್ ಕೊಡ್ಲಿ. ಎಲ್ಲಾ ಸಂಘಟನೆಗಳು ತಮ್ಮ ತಾವೇ ಕೇಳ್ಕೊಳ್ಳಿ. ಒಬ್ಬ ರೌಡಿ ಶೀಟರ್ ಯಾಕೆ ಅವ್ರ ಸಂಘಟನೆಯಲ್ಲಿ ಸಂಘಟನೆ ಹೆಸರನ್ನು ದುರ್ಬಳಕೆ ಮಾಡ್ಕೋತಾ ಇದ್ದಾನೆ? ಒಬ್ಬ ರೌಡಿ ಶೀಟರ್ ಗಡಿಪಾರಾದಂತ ವ್ಯಕ್ತಿ ಅಲ್ಲಿ ಯಾಕೆ ಬಂದ ಅನ್ನುವಂಥದ್ದನ್ನು ಫಸ್ಟ್ ಅವರು ಅವಲೋಕನ ಮಾಡ್ಕೊಳ್ಳಿ. ಯಾಕೆ ಈ ರೀತಿ ರೌಡಿಗಳಿಗೆ ಮತ್ತೆ ಗಡಿಪಾರಾದಂತ ವ್ಯಕ್ತಿಗಳಿಗೆ ತಮ್ಮ ಸಂಘಟನೆಯನ್ನ ಹೆಸರನ್ನ ಬಳಸ್ಕೊಳ್ಳಿಕ್ಕೆ ಅವರು ಅವಕಾಶ ಕೊಡ್ತಾ ಇದ್ದಾರೆ, ಅವಲೋಕನ ಮಾಡ್ಕೊಳ್ಳಿ. ಅವನು ನಮ್ಮ ಸಂಘಟನೆ ಕಾರ್ಯಕರ್ತ ಅಲ್ಲ ಅಂತ ಅವ್ರು ಹೇಳಿದ್ರೆ ಅವ್ರ ಸಂಘಟನೆ ಹೆಸರನ್ನ ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಲಿ. ಅದೆಲ್ಲವನ್ನ ಬಿಟ್ಟು ಜಸ್ಟ್ ಒಬ್ಬ ರೌಡಿ ಶೀಟರ್ ಅಲ್ಲಿ ಈಗ ಆಗಿರೋದು ತಪ್ಪು, ಅದ್ರ ಬಗ್ಗೆ ನಾವು ಹೇಳ್ತಾನೆ ಇಲ್ಲ, ಅದ್ರ ಬಗ್ಗೆ ನಾವು ಕ್ರಮ ಕೂಡ ತಗೊಂಡಿದ್ದೀವಿ. ಆದ್ರೆ ಇವು ಮಾಡಿರೋ ತಪ್ಪನ್ನ ಅವರು ಸಪೋರ್ಟ್ ಮಾಡಿಕೊಂಡು ಇಲ್ಲಿ ಬಂದ್ಬಿಟ್ಟು ಪ್ರತಿಭಟನೆ ಮಾಡ್ಲಿಕ್ಕೆ ನಾವು ಯಾವುದಕ್ಕೆ ಅವಕಾಶ ಕೊಡಲ್ಲ. ಯಾಕಂದ್ರೆ ಏನು ಕಾನೂನು ಪ್ರಕಾರ ಕ್ರಮ ಆಗಬೇಕು ಅದನ್ನ ನಾವು ತಗೊಂಡಿದ್ದೀವಿ. ನಾವು ತಗೊಂಡಿಲ್ಲ ಅಂದ್ರೆ ಬಂದು ಪ್ರತಿಭಟನೆ ಮಾಡಲಿ. ಯಾವಾಗ ಕಾನೂನು ಪ್ರಕಾರ ತಪ್ಪು ಮಾಡಿದವ್ರ ಮೇಲೆ ನಾವು ಕ್ರಮ ತಗೊಂಡಿದ್ದೇವೋ ಅದ್ರ ಮೇಲೆ ಪ್ರತಿಭಟನೆ ಮಾಡ್ಲಿಕ್ಕೆ ಏನು ಅವಕಾಶ ಇದೆ? ಫಸ್ಟ್ ಆಫ್ ಆಲ್ ಇವರಿಗೆ ಅಧಿಕಾರ ಯಾರು ಕೊಟ್ಟರು ಯಾರಾದ್ರೂ ಮನೆಗೆ ನುಗ್ಲಿಕ್ಕೆ? ಆ ಪ್ರಶ್ನೆಗಳನ್ನ ಕೇಳಿ ಅವರು ಅದಕ್ಕೆ ಸರಿಯಾದ ಕಾನೂನು ಪ್ರಕಾರ ಆನ್ಸರ್ ಕೊಡ್ಲಿ, ಆಮೇಲೆ ಪ್ರತಿಭಟನೆಗೆ ಅವಕಾಶ ಕೊಡೋಣ.
ಸರಿ, ಈ ವಿಡಿಯೋ ಹರಿಬಿಟ್ಟವ್ರು ಯಾರು? ಯಾಕಂದ್ರೆ ಅವ್ರ ಮನೆಯವರಾದ್ರೂ ಹೇಳ್ಬೇಕಾಗಿತ್ತಲ್ಲ, ಇವ್ರು ನಮ್ಗೆ ಬಂದಿದ್ದಾರೆ, ಹಲ್ಲೆ ಮಾಡಿದ್ದು ತಪ್ಪು ಆದ್ರೂ ಆ ಮನೆಯವರಾದ್ರೂ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತಲ್ಲ ಸರ್, ಪೊಲೀಸರು ಹೇಳ್ಬೇಕಾಗಿತ್ತು.
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಈ ಇದು ಮಾಡದೆ ಇರೋದಕ್ಕೇನೆ ಈ ಪರಿಸ್ಥಿತಿ ಬಂದಿರೋದು. ಅದ್ರ ಬದಲಾಗಿ ಅವರೇ ಕಂಪ್ಲೇಂಟ್ ಕೊಟ್ಟಿದ್ರು, ಅವ್ರ ಮೇಲೆ ಎಫ್ I R ತಗೊಳ್ತಿದ್ವಿ. ಬಟ್ ಅವ್ರಿಗೂ ಗೊತ್ತಿದೆ ಆಮೇಲೆ ಕಟ್ಟಿ ಹೊಡೆದಿರೋದು ನಮ್ ತಪ್ಪು ಅಂತ ಹೇಳಿ. ಹಾಗಾಗಿ ನಮ್ಮ ನಾವು ಕಂಪ್ಲೇಂಟ್ ಕೊಡೋದು ಬೇಡ, ಅವರು ಕಂಪ್ಲೇಂಟ್ ಕೊಡಬಾರ್ದು ಅಂತ ಅವರು ತಮ್ಮ ನಡುವೆ ಮಾತಾಡ್ಕೊಂಡು.
ಯಾರು ಇವರು ಶ್ರೀರಾಮಸೇನೆ ಕಾರ್ಯಕರ್ತರ ಮೇಲೆ ಎಫ್ I R ಯಾರು ಕೊಟ್ಟಿದ್ರು? ಅಂದ್ರೆ ಬಾಬಾ ದೂರದಾರ.
ಬಾಬಾಜಾನ್ನ ಡ್ರೈವರ್, ಗಾಡಿ ಡ್ರೈವರ್, ಅವನ ಹೆಸರು ಶಿವಪುತ್ರ ಸನದಿ ಅಂತೇಳಿ ಕಂಪ್ಲೇಂಟ್ ಕೊಟ್ಟವನು.
ಹೆಸರು ಅವನ ಮನೆ ಏನ್ ಸರ್?
ಮನೆ ಅವನದಲ್ಲ, ಫಸ್ಟ್ ಇವನ್ ಗಾಡಿನ ಫಾಲೋ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು, ಇವನ್ ಡ್ರೈವರ್.